ಏನ್ ಹೇಳಿರ್ತಾರೆ ಅದು ಬರೋದಕ್ಕೆ ಯಾವ ಸೆಕ್ಷನ್ ಮಾಡೋದಿಲ್ಲ ನಾನ್ ಬೇಲಗಲಿದೆ ಯಾವ ಬೇರೆ ಬರ್ತದೆ ಅದನ್ನೆಲ್ಲ ನೋಡ್ತಾರೆ ಅದಕ್ಕೆ ಈಗ ಅವರು ಅಂತೇಳಿ ನನ್ನ ಅದ್ರ ಸೆಕ್ಷನ್ ಅಡಿಯಲ್ಲಿ ನೋಟಿಸ್ ಕೊಟ್ಟಿದ್ದಾರೆ ಅವರು ಬಂದು ಅವರ ಒಳ್ಳೆ ಅಪೇರ್ ಆಗಲಿ ಪ್ರೊಸೀಜರ್ ಆಗಿದೆ ಅದನ್ನು ಮಾತಾಡಿಸಿ ಅದಕ್ಕೂ ಒಂದು ಇಮಿಡಿಯೇಟ್ ಆಗಿ ನಾವು ಎಸ್ ಐ ಟಿ ಮಾಡಿ ಇಮಿಡಿಯೇಟ್ ಆಗಿ ಅದನ್ನ ಎಸ್ ಐ ಟಿ ಮಾಡಿ ಅದಕ್ಕೆ ಚಾಲನೆ ಕೊಟ್ಟರು ಅದನ್ನೆಲ್ಲ ಏನು ಮಾಡಲಿಲ್ಲ ಅಂತ ಹೇಳಿದ್ರೆ ಅದರಲ್ಲೂ ಕೂಡ ಗೃಹ ಮಂತ್ರಿಗಳು ಕೇಂದ್ರದ ಗೃಹ ಮಂತ್ರಿಗಳು ಕೂಡ ಅದನ್ನ ಹೇಳಿದ್ದಾರೆ ನಾನು ಕೂಡ ಗಮನಿಸ್ತೇವೆ ಆ ರೀತಿ ಯಾರನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಏನಿಲ್ಲ ಇದೆ ಕಾನೂನಿನ ಚೌಕಟ್ಟಿನಲ್ಲಿ ಏನು ಮಾಡಬೇಕು ಇಮಿಡಿಯೇಟಾಗಿ ಅದಕ್ಕೆ ಕ್ರಮ ಪ್ರಾರಂಭ ಆಗಿದೆ ಎಸ್ ಐ ಟಿ ಯಾಕೆಂದರೆ ಇದರಲ್ಲಿ ಭಾಳ ಭಾಳ ಜನರ ಜೀವನ ಕೂಡ ಇದರಲ್ಲಿದೆ ಹಾಗಾಗಿ ನಾವು ಇಷ್ಟ ಬಂದಂಗೆ ಮಾಡೋಕ್ಕೆ ಬರೋದಿಲ್ಲ ಅದಕ್ಕೋಸ್ಕರ ಎಸ್ ಐ ಟಿಯನ್ನು ಮಾಡಿದ್ದೇ ಅದೇ ಉದ್ದೇಶಕ್ಕೆ ಮಾಡಿ ಅದರ ತನಿಖೆಯನ್ನು ಪ್ರಾರಂಭ ಮಾಡಿದ್ದಾರೆ ನೋಟಿಸ್ ಕೊಟ್ಟಿದ್ದಾರೆ ಆಮೇಲೆ ಸ್ಟೇಟ್ಮೆಂಟ್ ಯಾರು ಕಂಪ್ಲೇಂಟ್ ಕೊಟ್ಟಿದ್ರು ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ ಪ್ರೊಸೀಜರ್ ಅಲ್ಲಿ ಅವರು ಮಾಡ್ತಾ ಇದ್ದಾರೆ ಇನ್ನೇ ಬೇಕಾಬಿಟ್ಟು ಬಹಳ ಸೀರಿಯಸ್ ಆಗಿ ಮಾಡಬೇಕು ಕಾನೂನಿನ ಚೌಕಟ್ಟಿನಲ್ಲೇ ಮಾಡಬೇಕು ಸರ್ ಈ ವಿಡಿಯೋ ಯಾರು ಲೀಕ್ ಮಾಡಿದ್ರು ಅಂತ ನಮಗೆ ಬರ್ತಾ ಇದ್ದಾರೆ ಎಸ್ ಐ ಟಿ ರಚನೆ ಆದ್ಮೇಲೂ ಕೂಡ ವಿಡಿಯೋಗಳು ಇನ್ನೊಂದು ಲೀಕ್ ಆಗ್ತಾ ಇದ್ದಾವೆ ಇಲ್ಲ ಅದನ್ನೆಲ್ಲ ಅದನ್ನೆಲ್ಲ ಅವರು ಎಸ್ ಐ ಟಿನವರೇ ಗಮನಿಸ್ತಾರೆ ನಾವು ನಾವು ಏನು ಹೇಳ್ತಾರೆ ಸರಿಗಾದ್ರೆ ವೈಯಕ್ತಿಕ ದ್ವೇಷಕ್ಕೂ ಕೂಡ ಡಿಕೆ ಶಿವಕುಮಾರ್ ವಾಕ್ಸಾಮ್ ನಡೀತಾ ಇದೆ ಬಿಡುಗಡೆ ಹಿಂದೆ ಕೆ ಶಿವಕುಮಾರ್ ಅವರೇಗಾರ ನೇರವಾದಂತ ಆರೋಪವನ್ನ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ ಗಮನಿಸಿದ್ದೆ ಬಹಳ ಜನ ಅದ್ರ ಬಗ್ಗೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ನಾನು ಕೂಡ ಗಮನಿಸಿದ್ದೆ ಅದಕ್ಕೆಲ್ಲ ನಾವು ನಾನು ಉತ್ತರ ಸೈಟಿ ತನಿಖೆ ವರದಿ ಬಂದ ಮೇಲೆ ಸತ್ಯಾಸತ್ಯತೆ ಏನಿದೆ ಅನ್ನೋದನ್ನು ನೋಡಿದ್ದಾನೆ ಆಮೇಲೆ ನಾವು ಕ್ರಮ ಮಾಡಬೇಕಾಗಿತ್ತು ಹಾಗಾಗಿ ಅದು ಎಸ್ ಐ ಟಿ ವರದಿ ಬರೋ ಬರೋವರಿಗೂ ನಾವು ಏನು ಹೇಳಿಕೆಗಳನ್ನ ಕೊಡೋ ಕೊಡೋದಿಲ್ಲ ಕೊಡಬಾರ್ದು ಒಂದು ವೇಳೆ ಲೀಕ್ ಅವರು ಗೊತ್ತಾಗ ಅವ್ರ ಮೇಲೇನು ಕ್ರಮ ಆಗಬೇಕು ಅದು ನೋಡೋಣ ಟರ್ಮ್ಸ್ ಆಫ್ ನಲ್ಲಿ ಯಾವ ರೀತಿ ನೊಂದುವ ಎಸ್ ಐ ಟಿನವರು ಇದು ಯಾರಾದರೂ ಕಂಪ್ಲೇಂಟ್ ಕೊಡಬೇಕಲ್ಲ ಇಂಥವ್ರು ರೀಲೀಕ್ ಮಾಡಿದ್ರು ಇಂಥವ್ರು ಇದನ್ನೆಲ್ಲ ಅದನ್ನೆಲ್ಲ ಮಾಡಿಸಿದ್ದಾರೆ ಅಂತ ಅವೆಲ್ಲ ಬರ್ಬೋದು ಬಂದಾಗ ಅದು ಅದನ್ನ ಎಸ್ ಐ ಟಿ ನವರೇ ಕ್ರಮ ಕೊಟ್ಟಿದ್ದಾರೆ ಎಸ್ ಐ ಟಿ ನೋಟಿಸ್ ಕೊಟ್ಟಿದಾರೆ ಪದೇ ವಿವರಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ ಸೊ ಅದು ಕೇಂದ್ರ ಸರ್ಕಾರ ಸಹಕಾರ ಬೇಕಾಗುತ್ತಾ ಇಲ್ಲ ಎಸ್ ಐ ಟಿ ಅವರೇ ನೇರವಾಗಿ ಅದನ್ನ ಆಪರೇಷನ್ ಸರ್ಕಾರ ಈಗ ಎಸ್ ಐ ಟಿ ನೋಟಿಸ್ ಜಾರಿ ಮಾಡಿದ್ದಾರೆ ಅವರು ಹೊರಗಡೆ ಹೋಗಿರೋದು ಅವ್ರಿಗೆ ಏರ್ ಟಿಕೆಟ್ ಅದೆಲ್ಲ ಸಿಕ್ಕಿರ್ತಕ್ಕಂಥದ್ದು ಅದೆಲ್ಲ ಹೊರಗಡೆ ಹೋಗಿದ್ದಾರೆ ಖಾತ್ರಿ ಆಗಿದೆ ಅವ್ರನ್ನ ವಾಪಸ್ ಕರ್ಕೊಂಡ್ಬರೋದಕ್ಕೆ ಏನೆಲ್ಲ ಪ್ರೊಸೀಜರ್ ಮಾಡಬೇಕು ಅದನ್ನ ಎಸೈ ತಿನ್ನೋಡೆ ಮಾಡ್ಬೋದು ಕೇಂದ್ರ ಸರ್ಕಾರದ ಸಹಾಯ ಬೇಕಾಗ್ಬೋದು ಅಥವಾ ಬೇರೆ ಯಾವುದು ಇರುತ್ತೆ ಏನು ಪ್ರೊಸೀಜರ್ ಅಡಾಪ್ಟ್ ಮಾಡ್ತಾರೆ ಅದು ಅವರಿಗೆ